ಆಗಿರುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು. ಸ್ವಲ್ಪ ಹೊತ್ತು ಆದ್ಮೇಲೆ ನಮ್ಮನ್ನೆಲ್ಲ ಸರಿಯಾಗಿ ಮೆರವಣಿಗೆಯಲ್ಲಿ ಊರಿನವರು ಸ್ವಾಗತಿಸಿದರು. ಆಮೇಲೆ ನಾವೆಲ್ಲರೂ ಎನ್‌ಎಸ್‌ಎಸ್ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದೆವು. ಆವಾಗ ದೀಪ್ತಿ ಅಕ್ಕ ನಮ್ಮದೆಲ್ಲ ಫೋನ್ ಕಲೆಕ್ಟ್ ಮಾಡುವಾಗ ಈ ಹುಚ್ಚ ಮೂವಿಯಲ್ಲಿ ಸುದೀಪ್ ಸರ್ದು ತಲೆನ ಬಂಡೆಗೆ ಬಡಿತಾರೆ ಅಲ್ವಾ, ಆ ತರ ಫೀಲ್ ಆಯ್ತು. ನೆಕ್ಸ್ಟ್ ಪ್ರೋಗ್ರಾಮ್ ಮುಗಿಸ್ಕೊಂಡಾದ್ಮೇಲೆ ಕಾಫಿ ಟೀ ಬ್ರೇಕ್ ಇತ್ತು. ಆಮೇಲೆ ನಮ್ಮ ಪುಷ್ಪರಾಜ್ ಸರ್ ಮೊದಲಿಗೆ ಐದು ಟೀಮನ್ನು ಮಾಡಿದರು. ಅದರಲ್ಲಿ ನನ್ನ ಟೀಮ್ ಹೆಸರು ಶಾಂಭವಿ. ನೆಕ್ಸ್ಟ್ಗೆ ಸರ್ ಈ ಎನ್‌ಎಸ್‌ಎಸ್ ಪ್ರೋಗ್ರಾಮ್ದು ಇನ್ಸೈಟ್ಸ್ನ ಕರೆಕ್ಟಾಗಿ ಹೇಳಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ನಮಗೆ ಕಲ್ಚರಲ್ ಪ್ರೋಗ್ರಾಮ್ ಇತ್ತು. ಪ್ರೋಗ್ರಾಮ್ ಮುಗಿತಿಗೆ ರಾತ್ರಿ ಆಗಿತ್ತು. ಸೊ ನಾವೆಲ್ಲರೂ ಆಮೇಲೆ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಆದ್ಮೇಲೆ ಒಂದು ಕೊನೆಯ ಪ್ರೋಗ್ರಾಮ್ ಇತ್ತು, ಅದುವೇ ಚಿಂತನ ಮಂಥನ. ಇದರಲ್ಲಿ ಇಡೀ ದಿನ ಏನೆಲ್ಲ ಆಯ್ತು ಅಂತೆಲ್ಲ ಚರ್ಚೆ ಮಾಡ್ತಿದ್ವಿ. ಹಾಗೆ ನೆಕ್ಸ್ಟ್ ಡೇ ಯಾವ ಟೀಮ್ಗೆ ಏನೆಲ್ಲ ಕೆಲಸ ಇದೆ ಅಂತ ಸರ್ ವಿವರಿಸ್ತಿದ್ರು. ಚಿಂತನ ಮಂಥನ ಆದ್ಮೇಲೆ ನಮ್ಮ ಟೀಮ್ಗೆ ನೆಕ್ಸ್ಟ್ ದಿನದು.